ಮೊದಲನೇದಾಗಿ ಯಾರೆಲ್ಲ ಇವತ್ತು ಇಲ್ಲಿ ಬಂದು ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದ್ದೀರಾ, ನಿಮ್ಮೆಲ್ರಿಗೂ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. Then Divya ಆಲೂರವರು, ಅವರು ಇವತ್ತಿನ ಹೊಸ ನಿರೂಪಕರಲ್ಲ, ತುಂಬ ಒಳ್ಳೆಯ ಹೆಸರನ್ನ ಮಾಡಿರ್ತಕ್ಕಂಥವ್ರು. ಇಲ್ಲೂ ಸಹ ಭಾಳ ಅಚ್ಚುಕಟ್ಟಾಗಿ ನಿಮ್ಮೆಲ್ಲರನ್ನು ನಗಿಸ್ತಾ ತುಂಬ ಅಚ್ಚುಕಟ್ಟಾಗಿ ನಿರೂಪಣೆಯನ್ನು ಮಾಡ್ತಾಯಿದ್ದಾರೆ. ಅವರಿಗೆ ಅಭಿನಂದನೆಗಳು. ಜೊತೆಗೆ ನಮ್ಮ anyelp Group ನನ್ನ ಕುಟುಂಬದ ಸ್ನೇಹಿತರು ಅಂತ ಹೇಳೋದಕ್ಕೆ ಭಾಳ ಇಷ್ಟ ಆಗುತ್ತೆ. ನಮ್ಮ ಪೂಜಾ ಹಾಗೂ ಜಾಕೀರ್ ಅವರು ಕಳೆದ ಒಂದು 10 ದಿನದ ಹಿಂದೆ ಈ ಥರ ಒಂದು ಕಾರ್ಯಕ್ರಮ ಮಾಡಬೇಕು, ಎಲ್ಲ ಶಿಕ್ಷಕರನ್ನು ಕರೆದು ಅವ್ರನ್ನ ಗುರುತಿಸುವಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ. ಯಾಕಂದರೆ ಶಿಕ್ಷಕರು ಎಲ್ಲರನ್ನ ಗುರುತಿಸ್ತಾರೆ. ಸಮಾಜದಲ್ಲಿ ಒಳ್ಳೊಳ್ಳೆ ಟ್ಯಾಲೆಂಟ್ಗಳು, ವಿದ್ಯಾವಂತರು, ಪ್ರತಿಯೊಬ್ಬರನ್ನ ಗುರುತಿಸುವಂಥ ಕೆಲಸವನ್ನು ಶಿಕ್ಷಕರು ಮಾಡ್ತಾರೆ. ಆದರೆ ಶಿಕ್ಷಕರನ್ನೇ ಗುರುತಿಸುವಂಥ ಕೆಲಸ ಯಾರು ಮಾಡ್ತಾ ಇದ್ದಾರೆ? ಸೊ ಹಾಗಾಗಿ ಇಂಥ ವೇದಿಕೆಗಳಲ್ಲಿ ನಿಮ್ಮಂಥ ವಿದ್ಯಾದಾನಿಗಳನ್ನ ಕರೆಸಿ ಅವ್ರಿಗೆ ಸನ್ಮಾನ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ಒಂದು ಉತ್ಸಾಹವನ್ನು ತುಂಬಿದಂಗೆ ಆಗುತ್ತೆ. ನನ್ನ ಪ್ರಕಾರ ಇದೊಂದು ಬಹಳ ಬೆಲೆಯುಳ್ಳಂಥ ಒಂದು ಕಾರ್ಯಕ್ರಮ. ಯಾರೆಲ್ಲ ಈ ಪ್ರಶಸ್ತಿನ ತಗೊಂಡಿದ್ದೀರಾ, ನಿಜಕ್ಕೂ ನಿಮ್ಮೆಲ್ಲರಿಗೂ ನಾನು ಕನ್ನಡಿಗರ ಪರವಾಗಿ ನಾನು ಅಭಿನಂದನೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಅಂತ ನಿಮ್ಮ ಕನಸುಗಳು ನೀವೇನೋ ಅಂದ್ಕೊಂಡಿದ್ದೀರಾ, ಈಗಾಗಲೇ ಏನೇನು ನೀವು ಅಂದ್ಕೊಂಡು ಅಚೀವ್ ಮಾಡಿದ್ದೀರಾ, ಇನ್ನು ಮುಂದೆ ನೀವೇನೇನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ನಿಮ್ಮೆಲ್ರಿಗೂ ಆ ಶಕ್ತಿಯನ್ನು ಆ ದೇವರು ನಿಮಗೆ ಕೊಡಲಿ ಅಂತಂತ ಹೇಳ್ತೀನಿ. ಸೊ ಒಬ್ಬ ಬಿಗ್ ಬಾಸ್ ಸ್ಪರ್ಧಿಯಾಗಿ ಸಾಕಷ್ಟು ಜನ ಅಲ್ಲಿ ಕೂತಿರ್ಬೇಕಾದ್ರೆ ಹೇಳಿದ್ರು, ನಾವೆಲ್ಲ ವೋಟ್ ಮಾಡಿದ್ದೆವು ಸರ್ ನಿಮಗೆ, ನೀವು ಬಿಗ್ ಬಾಸ್ ಒಳಗಡೆ ಇರಬೇಕಾದ್ರೆ ಅಂತ ಹೇಳಿ. Thank you. ನಿಮ್ಮ ಪ್ರೀತಿ, ನೀವು ತೋರಿಸಿದಂಥ ಆ ಒಂದು ಗೌರವಕ್ಕೆ ನಾನು ಯಾವಾಗಲೂ ಚಿರಋಣಿ. ನಾನು ಇಷ್ಟೇ ಕೇಳ್ಕೊಳ್ಳೋದು, ಇವತ್ತು ನಮ್ಮ ಸಮಾಜವನ್ನು ತಿದ್ದತಕ್ಕಂಥ ಕೆಲಸವನ್ನು ಮಾಡಬೇಕಾದಂಥವರೇ ಇವತ್ತು ಸಮಾಜವನ್ನು ಒಡೆಯುವಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು ಬಹಳ ದುರ್ದೈವ. ಯಾಕಂದರೆ ನಾವೆಲ್ಲರೂ ಹೆಮ್ಮೆಯ ಕನ್ನಡಿಗರು, ನಾವೆಲ್ಲರೂ ಹೆಮ್ಮೆಯ ಭಾರತೀಯರು ಅಂತ ಅನ್ನೋದು ಯಾವಾಗಲೂ ನಮ್ಮ ತಲೆ ಒಳಗಡೆ ಇರಬೇಕು. ಹಿಂದೂ ಇರಲಿ ಅಥವಾ ಮುಸಲ್ಮಾನ ಇರಲಿ ಅಥವಾ ಕ್ರೈಸ್ತ ಇರಲಿ, ನಾವೆಲ್ಲರೂ ಸಹ ಒಂದೇ ಅಂತಕ್ಕಂಥ ಭಾವನೆಯನ್ನು ನಮ್ಮ ಮೊದಲು ನಮ್ಮಲ್ಲಿ ಬಹಳ ಪ್ರಾಮಾಣಿಕವಾಗಿ ಇಟ್ಕೊಂಡು, ಜೊತೆಗೆ ವಿದ್ಯಾರ್ಥಿಗಳಲ್ಲಿ ಮತ್ತು ಸಮಾಜದಲ್ಲಿ ಅದನ್ನು ತುಂಬ್ತಾ ಒಂದು ಒಳ್ಳೆಯ ಸಮಾಜವನ್ನು ಕಟ್ಟೋದಕ್ಕೆ ಬಹುಮುಖ್ಯ ಅಂಗ ಅಂತಂದರೆ ಅದು ಶಿಕ್ಷಕರೇ. ನೀವೇ ಮುಖ್ಯ. ನೀವೇನು ಹೇಳ್ಕೊಡ್ತೀರಾ, ನೀವು ಯಾವ ರೀತಿ ಸಮಾಜವನ್ನು ತಿದ್ತಾ ಹೋಗ್ತೀರಾ, ಅದ್ರ ಮೇಲೇ ನಮ್ಮ ಸಮಾಜ ರೂಪುಗೊಳ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನೀವೆಲ್ಲ ಕೆಲಸವನ್ನು ಮಾಡ್ತಾ ಹೋಗಿ ನಾವೆಲ್ಲ ಒಗ್ಗಟ್ಟಾಗಿ ನಮ್ಮ ಸಮಾಜವನ್ನು ಕಟ್ತಕ್ಕಂಥ ಕೆಲಸವನ್ನು ಮಾಡೋಣ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.